ಅಂದ್ರೆ ಒಬ್ರು ಕಮೆಂಟ್ ಮಾಡಿ ಕೇಳ್ತಾ ಇದ್ರು ಪ್ರಿಯಾ ಅಂತ ಹೇಳಿ, 2-3 ವಿಡಿಯೋಸ್ ಇಂದ ಕಮೆಂಟ್ ರೆಗ್ಯುಲರ್ ಆಗಿ ಮಾಡ್ತಾ ಇದ್ರು. ಈ ಬೌನ್ಸರ್ಸ್ಗಳು ಕಂಡಂಗೆ ಕಾಣ್ತಾ ಇದ್ರು.
ಅಂದರೆ
ಅಂದ್ರೆ ಬಾಡಿ ಗಾರ್ಡ್ಗೂ ಕೇಳ್ತೀವಿ, ಅವಳಿಗೆ ಯಾವ್ದು ಇಷ್ಟ, ನಿನ್ಗೆ ಇಷ್ಟ ಆಗಿದ್ದನ್ನ ಹೇಳ್ಕೊಡ್ದು ನೀನು.
ನನಗೆ ಏನು ಇಷ್ಟ ಅಂತ ಕೇಳ್ಬೇಕು ನೀನು. ನನಗೆ
ಚೆನ್ನಾಗಿ ಕಾಣ್ತೈತೆ ಬಾಡಿ ಬಿಲ್ಡರ್.
ಲೇ ಅವ್ರು ಕೇಳಿರೋದ್ ಮಾಡಕ್ ಕೂತಿರೋ. ನೀನ್ ಹೇಳು ಅವಳು ಫೇವ್ರೆಟ್ ಗೇಮ್.
ಅವಳು ಗೊತ್ತು, ಅವಳು ಗೊತ್ತು ಫುಲ್ಲು.
ಸ್ವಿಮ್ಮಿಂಗ್.
Favourite game. ಇವಳ ಆನ್ಸರ್ನ ಹೇಳ್ಕೊಡ್ತಾಳೆ. ಏಕೆಂದ್ರೆ ಇವಳಿಗೆ ಯಾವ್ದು ಇಷ್ಟ ಅದನ್ನೇ ಹೇಳು.
ನನಗೆ ಏ ಬೊಂಬಾಸ್ಟಿಕ್.
ಈಗ ನೀನು ಫಸ್ಟ್ ಸರಿ, ಇವಾಗ ಫಸ್ಟ್ ನಿನ್ಗೆ ಹೇಳು ನೀನು. ಇದು ಇವಳೇ ಹೇಳ್ಕೊಟ್ಬಿಡ್ತಾಳೆ ಅವಳಿಗೆ.
ಇವಳಿಗ ಇವಳಿಗೆ ಇಷ್ಟ ಇರೋದು ಬಿಡ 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 ಬಿಡ.
ರಾಂಗ್. ಇದು ಇಬ್ರಿಗೂ ಇಲ್ಲ. ಅವಳಿಗೆ ವಾಟರ್ ಪಾರ್ಕ್ ಇಷ್ಟ, ಇವಳಿಗೆ ಮಾಲ್ ಇಷ್ಟ.
ಅವಳಿಗೆ ಅವಳು
ಇರೋದು ಇದು ನಾನು ಟೀ ಶರ್ಟ್.
ಇವಾಗ ಹಾಕೊಂಡಿರೋದು ನಾವು ಟಿ ಶರ್ಟ್.
ಅವಳಿಗೆ ತೊಗ್ಲೆ ತೊಗ್ಲೆ ಇರೋ ಡ್ರೆಸ್ ಅಂದ್ರೆ ಸಿಕ್ಕಾಪಟ್ಟೆ ಫೇವ್ರೇಟ್. ಏನೋ ಹೇಳಿದ್ದಾರೆ ಇದು
ಇಲ್ಲ,
ಏ,
ಇಬ್ರಿಗೂ ಆನ್ಸರ್.
ನಾನು ಪರ್ಪಲ್ ಮತ್ತೆ ಬ್ಲೂ ಬ್ಲ್ಯಾಕ್ ಕೊಟ್ಟಿದ್ದೆ.
ನಾನು ಬ್ಲ್ಯಾಕ್
ಅದೇ ಪರ್ವ.
ಅಂತ ಇವ್ರು ಕಮೆಂಟ್ ಮಾಡಿ.
ದೊಡ್ಡದೆಲ್ಲ ಕಮೆಂಟ್ ಮಾಡಬೇಡಿ, ನಾನ್ ಕೊಡಲ್ಲ.
ಚೆನ್ನಾಗಿ ಏನು ಕಮೆಂಟ್ ಮಾಡಿ ಹೇಳಿ.
ರಾಂಗ್ ಆಗಿರೋ ಕ್ವಶನ್ಸ್
ಮತ್ತೆ ಮಾಡೋದು ರಾಂಗ್ ಆಗಿರೋ ಕ್ವಶನ್ಸ್ ಎಲ್ಲ ಕೇಳ್ಕೊಬಿಟ್ಟವಳೆ, ಇವಾಗ ಸರಿ ಹೇಳ್ಬಿಡ್ತಾಳೆ ಅಷ್ಟೇನೆ.
ಇಲ್ಲ, ಕೇಳಿಲ್ಲ.
ಅಯ್ಯೋ ಆಯ್ತು, ಸಮಾಧಾನ ಮಾಡ್ಕೊಂಡು ನಮ್ ಕನುಷಿ ಹತ್ರ ಅದನ್ನ ಕೂರ್ಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಯಾಕೆಂದ್ರೆ ಸೋಲ್ತೀನಿ ಅಂತ ಗೊತ್ತ, ಅದಕ್ಕೆ ಅವ್ರು ಬರದೇ ಇಲ್ಲ. ಇನ್ನು ಮಾತ್ರ ಮರಿಬೇಡಿ.
ಪ್ಲೀಸ್ ನನಗೂ ಒಂದು ಗಿಫ್ಟ್ ಹೇಳಿ.
Welcome back to my channel. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ವ್ಲಾಗ್ ಅಲ್ಲ ಇದು, ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಒಬ್ರು ಕಮೆಂಟ್ ಮಾಡಿ ಕೇಳ್ತಾ ಇದ್ರು ಪ್ರಿಯಾ ಅಂತ ಹೇಳಿ, 2-3 ವಿಡಿಯೋಸಿಂದ ಕಮೆಂಟ್ ರೆಗ್ಯುಲರ್ ಆಗಿ ಮಾಡ್ತಾ ಇದ್ರು. ಅಂದ್ರೆ ಸಾನು ಕನು ಮಧ್ಯ who knows whom better ಅಂತ ಹೇಳಿ ವಿಡಿಯೋ ಮಾಡಿ ಅಂತ ಹೇಳಿ ಕೇಳಿದ್ರು. 2-3 ವಿಡಿಯೋದಿಂದ ಕೇಳ್ತಾ ಇದ್ದಿದ್ರಿಂದ ಇವತ್ತು ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಒಂದಷ್ಟು ಕ್ವಶನ್ಸ್ನ ಬರ್ಕೊಂಡು ಇಬ್ಬರ ಹತ್ರನೂ ಆನ್ಸರ್ನ ಕೇಳಿ ಬರ್ದಿಟ್ಕೊಂಡಿರುವಂಥದ್ದು. ಯಾಕೆಂದ್ರೆ ಕನುಷಿ ಹಿಂಗೆ ಗೊತ್ತಾ, ಜಗಳ ಆಡ್ತಾಳೆ, ಇಲ್ಲ ಇಲ್ಲ ನಂದು ಅದಲ್ಲ ಅದಲ್ಲ ಅಂತ ಜಗಳ ಆಡ್ತಾಳೆ.
ಅವಳು ಅದಾಗಿದ್ರು ಅವಳು ಸುಳ್ಳು ಹೇಳ್ತಾಳೆ ಇದಲ್ಲ ಅಂತ.
ಆಗಿದ್ರು ತಪ್ಪಲ್ಲ ತಪ್ಪು ಅಂತ ಹೇಳೋದಕ್ಕೋಸ್ಕರ ಸುಳ್ಳು ಹೇಳ್ತಾಳೆ ಕನುಷಿ ಅಂದ್ಬಿಟ್ಟು ಫಸ್ಟಿಗೆ ಬರ್ದಿಟ್ಕೊಂಡಿದ್ದೀನಿ. ಇವಾಗ ಅದನ್ನ ಸ್ಟಾರ್ಟ್ ಮಾಡೋಣ. ಅವಳು ಹೆಂಗೆ ಕಾಣಿಸ್ತಾ ಇದೀವಿ ಅಂದ್ರೆ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಈ ಬೌನ್ಸರ್ಸ್ಗಳು ಕಂಡಂಗೆ ಕಾಣ್ತಾ ಇದ್ದಾರೆ, ಅಂದ್ರೆ ಬಾಡಿ ಗಾರ್ಡ್ಸ್ ಆ ರೀತಿ ಕಾಣಿಸ್ತಾ ಇದ್ದಾರೆ.
ಅಂದರೆ
ಇನ್ನು ಬನ್ನಿ ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
ಮೊದಲು ಇವಳು, ಮೊದಲು ನಾನು ಇವಳು ಕ್ವಶನ್ಸ್ ಕೇಳು.
ಆ ಥರ ಇಲ್ಲ, ಆ ಥರ ಇಲ್ಲ. ಇದು ಪಾಯಿಂಟ್ ಬರೋಕ್ಕೆ ಪೆನ್ಸಿಲ್ ತತ್ತೀನಿ ಅಲ್ಲ.
ಇವಾಗ ಫಸ್ಟ್ ಕ್ವಶನ್ನ ಶುರು ಮಾಡ್ತೀನಿ.
ಶಫಲ್ ಮಾಡಿ ಕೇಳಮ್ಮ.
ಸಾನುದ ಯಾರ್ದು ಈಗ ಕೇಳೋದು?
ಏನು ತೊಂದರೆ ಇಲ್ಲ,
ಸರಿ ಸರಿ, ಇಬ್ರಿಗೂ ಕೇಳ್ತಾರೆ.
ಸಾನುದ ಯಾರ್ದು ಇವಾಗ ಕೇಳೋದು?
ಇಬ್ರಿಗೂ ಕೇಳ್ತೀವಿ. ಅವಳಿಗೆ ಯಾವ್ದು ಇಷ್ಟ, ನಿನ್ಗೆ ಇಷ್ಟ ಆಗಿದ್ದನ್ನ ಹೇಳ್ಕೊಡ್ದು ನೀನು.
ಅವ್ರು ನನಗೆ ಏನು ಇಷ್ಟ ಅಂತ ಕೇಳ್ಬೇಕು ನೀನು. ನನಗೆ ಏನು ಇಷ್ಟ?
ನಾನು ಸಾನು ಏನು ಇಷ್ಟಪಡ್ತಾಳೆ ಅನ್ನೋದು ನೀನು ಹೇಳ್ಬೇಕಾಗಿರೋದು, ನಿನ್ಗೆ ಇಷ್ಟ ಆಗಿದ್ದು ಸಾನು ಹೇಳ್ತಾಳೆ.
ಹಾಂ,
ಈಗ ಫಸ್ಟಿಗೆ ಇಬ್ರು ಅಲ್ಲಿ ಪಿಜ್ಜಾ ಯಾರಿಗಿಷ್ಟ, ಬರ್ಗರ್ ಯಾರಿಗಿಷ್ಟ? ಹ್ಞೂ ಹೇಳು, ಇವಳಿಗೆ ಪಿಜ್ಜಾ ಇಷ್ಟನಾ ಬರ್ಗರ್ ಇಷ್ಟನಾ?
Pizza, pizza.
ಇವಳಿಗೆ ಏನಿಷ್ಟ?
ಬರ್ಗರ್.
ಅವಳಿಗೆ ಬರ್ಗರ್ ಇಷ್ಟನಾ?
Wrong.
Wrong. Kanushi wrong. ಸಾನದು 1 point. Pizza pizza ಅಂತ ಇಬ್ರು ಬರೆದಿದ್ರು. ಕನುಷಿ ರಾಂಗ್ ಹೇಳಿದ್ರು, 1 point ಸಾನದು.
So I get 1 point. ಅಯ್ಯೋ, ನೋಡಮ್ಮ ನೋಡಮ್ಮ.
ನಾನು ಇಲ್ಲಿ ಶಕ್ತಿ ಪ್ರದರ್ಶನ ಮಾಡಕ್ ಕರ್ದಿಲ್ಲ ಕನುಷಿ, ಕೂತ್ಕೋ.
ಮಮ್ಮಿ ನೋಡುವ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಬಾಡಿ ಬಿಲ್ಡರ್.
ಲೇ ಅವ್ರು ಕೇಳಿರೋದ್ ಮಾಡಕ್ ಕೂತಿರೋದು Sanu. What's your favourite subject? ಯಾವ್ದು ಫೇವ್ರೇಟ್ ಸಬ್ಜೆಕ್ಟು ಸಾನುಗೆ?
ನನಗೆ
ಇರೇ, ಅವಳಿಗೆ ಯಾವ್ದು ಇಷ್ಟ ಕನು?
ಗೊತ್ತಿಲ್ಲ.
ಹೇಳ್ಬೇಕು, ಗೆಸ್.
ಗೆಸ್ ಮಾಡು.
ಸೋಷಿಯಲ್.
ರಾಂಗ್.
ನಿನ್ನ?
ಮ್ಯಾಥ್ಸ್.
ಎಸ್, ಸಾನು, ಇದು ಸಾನುದೇ ಪಾಯಿಂಟ್.
ಎಲ್ಲ ಗೊತ್ತು ನನ್ನ ಬಗ್ಗೆ.
ನೀನು ಅವಳ ಬಗ್ಗೆ
ನೀನ್ ಯಾಕೆ ಕೇಳಲ್ಲ?
ನಾನು ಹೇಳಿದ್ದೀನಿ, ಅವಳು ಹೇಳೋದೇ ಇಲ್ಲ.
ತಿಳ್ಕೊಬೇಕು. ನೀನು ಕೇಳಬೇಕು.
ನೀನ್ ಕೇಳಬೇಕು ಕಣೆ, ನಾನು ನಿಂಗೆ ಕೇಳ್ತೀನಿ ತಾನೆ.
ಸುಮ್ಮನೆ ಕೂತ್ಕೋ ಇವಾಗ, ಹಿಂದೆ ಕೂರು.
ನಿನ್ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು ಅಂತ ಕೇಳಲ್ವಾ?
ಅದು ಸ್ಟ್ರೈಟ್ ಆಗುತ್ತೆ ಅದನ್ನ. ಫೇವ್ರೇಟ್ ಆಕ್ಟರ್ ಕನ್ನಡದಲ್ಲಿ ಯಾರು ಕನುಷಿಗೆ?
ನಾನು ಕನಿಷಿಗ ಪುನೀತ್ ರಾಜ್ಕುಮಾರ್.
ಹಾಂ.
ನಿಂಗೂ ಬನ್ನಿ ರಾಜ್ಕುಮಾರೇ.
ಪುನೀತ್ ರಾಜ್ಕುಮಾರ್ ಅಂತಾರೆ ನಿಂಗಳು.
ಅವಳದು ಸೇಮ್. ಇಬ್ರದ್ದು ಪಾಯಿಂಟ್ ಇಲ್ಲ ಇದು. ಇದು ಈಕ್ವಲ್ ಇದು.
ಈ ಪಾಯಿಂಟ್ ಕೊಡ್ಬೇಕು ಇಬ್ರಿಗೂ.
ಇಲ್ಲ, ಇಬ್ರು.
ಇಬ್ರಿಗೂ ಪಾಯಿಂಟ್ ಆಯ್ತು, ಒಂದ್ ಒಂದ್ ಪಾಯಿಂಟ್ ಇಬ್ರಿಗೂ.
ನನಗೆ ಅಂತ.
ಆಮೇಲೆ ಯಾವುದು ಫೇವ್ರೇಟ್ ಫ್ರೂಟ್ ಕನುಷಿ? ಇವಳ ಫೇವ್ರೇಟ್ ಫ್ರೂಟ್ ಯಾವುದು? ಯೋಚನೆ ಮಾಡು, ಹೇಳು. ಓ, ಇಷ್ಟೊಂದು ಥಿಂಕ್ ಮಾಡಿ ಹೇಳ್ತಾಳೆ ಕನುಷಿ ಅಂದ್ರೆ.
ವಾಟರ್ಮೆಲನ್.
ರಾಂಗ್.
ಇವಳಿಗೆ ಯಾವ್ದು ಇಷ್ಟ?
ವಾಟರ್ ಮೆಲನ್.
ಸಾನು ಮ್ಯಾಂಗೋ. ಇವಾಗ ನೆಕ್ಸ್ಟ್ ಕ್ವಶನ್.
ನೋಡ್ಕ ನೋಡ್ಕ ನೋಡ್ಕ.
ನೋಡ್ಕಂತಾಳೆ ನೋಡ್ಕಂತಾಳೆ ಕನುಷಿ ಕಳ್ಳಿ. ಫೇವ್ರೇಟ್ ಗೇಮ್ ಯಾವುದು ಸಾನು? ನೀನು ಹೇಳು ಅವಳದು ಫೇವ್ರೇಟ್ ಗೇಮ್.
ಅವಳು ಗೊತ್ತು, ಅವಳು ಗೊತ್ತು ಫುಲ್ಲು.
ಸ್ವಿಮ್ಮಿಂಗ್.
ಫೇವ್ರೇಟ್ ಗೇಮ್. ಹಾಂ, ನೆಕ್ಸ್ಟ್ ಬಿಡು. ಈಗ ನೆಕ್ಸ್ಟ್ ಹೇಳಿ ನೀನು.
ನನಗೆ
ರೀಡಿಂಗ್.
ಏ, game ಕೇಳಿದ್ದವಳು.
how is that a game, bro?
ಗೇಮಾ?
ಹಾಂ, ಗೇಮ್ ಅಂದ್ರೂ ಸಾನು ರೀಡಿಂಗಲ್ಲಿ ಕೂತಿರ್ತಾಳೆ.
ಇಲ್ಲ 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 ಇಲ್ಲ, ಬೇರೆ ಗೇಮ್ಸ್ ಆಡ್ತೀನಿ.
ಯಾವ್ದ್ರಲ್ಲಿ ಗೆಲ್ತಾ?
ರೋಬ್ಲಾಕ್ಸ್ ಆಡ್ತೀಯ?
ಏಯ್, ಮೊಬೈಲ್ ಗೇಮಲ್ಲಿ, ಔಟ್ಡೋರ್ದು.
ಏಯ್, ನಾನು ಹೇಳಿದ್ದು ಔಟ್ಡೋರ್ ಗೇಮ್ಸ್. ಔಟ್ಡೋರ್ ಗೇಮ್ಸಾ?
ಅವಳು ನಾನು ಔಟ್ಡೋರ್ಸ್ ಕೇಳಲಿಲ್ಲ, ಸುಮ್ಮನೆ ಗೇಮ್ ಅಂತ ಕೇಳಿ ಬರ್ಕೊಂಡೆ. ಅವಳು ರೋಬ್ಲಾಕ್ಸ್ ಹೇಳಿದ್ಲು. ಇದು ಇಲ್ಲಪ್ಪ, ಇದು ತಪ್ಪನ್ಸ್ತೈತೆ ಯಾಕೋ.
ನನ್ ರಾಂಗ್ ಹೇಳಿದ್ಲು ಇವಳು, ಮುಗಿತು ನಂಗೊಂದು ಪಾಯಿಂಟ್.
ನಾನು ಖೋಖೋ ಕಣೆ, ಖೋಖೋ.
ಸರಿ ಆಯ್ತು. ಇವಾಗ ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಫೇವ್ರೇಟ್ ಐಸ್ ಕ್ರೀಮ್ ಫ್ಲೇವರ್ ಯಾವ್ದು ಇಷ್ಟ ಇವಳಿಗೆ? ಯಾವ್ದು ಇಷ್ಟ?
ಬ್ಲೂಬೆರಿ.
ನಂಗ ಬ್ಲೂಬೆರಿ.
ಹೇಳಿ ನೀನು.
ನಿಂಗೆ?
ಇವಳು ಆನ್ಸರ್ನ ಹೇಳ್ಕೊಡ್ತಾಳೆ. ಏಕೆಂದ್ರೆ ಇವಳಿಗೆ ಯಾವ್ದು ಇಷ್ಟ ಅದನ್ನ ಹೇಳ್ಬಿಡ್ತಾಳೆ.
ನನಗೆ ನನಗೆ ಅದು ಇಷ್ಟ ಅಂತ ಹೇಳ್ಬೇಕು ಕಣೆ.
ಅವಳು ಬ್ಲೂಬೆರಿ ಇಷ್ಟ.
ಇಷ್ಟ ಇಲ್ಲ ನನಗೆ, ನಂಗೆ ಬಟರ್ ಸ್ಕಾಚ್ ಇಷ್ಟ.
ಅವಳಿಗೆ ಬಟರ್ ಸ್ಕಾಚ್ ಇಷ್ಟ.
ಅದೇ ಇಲ್ಲ
ಒಂದೊಂದ್ಸತಿ ಚಾಕ್ಲೇಟ್ ಅಂತಾಳೆ.
ಇಲ್ಲ, ನಂಗೆ ಚಾಕ್ಲೇಟ್ ಇಷ್ಟ ಇಲ್ಲ, ನಂಗೆ ಬಟರ್ ಸ್ಕಾಚ್ ಇಷ್ಟ.
ಆಯ್ತು, ಇವಾಗ ಸ್ಟ್ರೈಟ್ ಕುರು, ಸ್ಟ್ರೈಟ್ ಕುರು. ಇವಳನ್ನ ಸ್ವಲ್ಪ ಹಿಂದೆ ಜರ್ಸ್ಕೊಂತೀನಿ. ಅಲ್ಲಿ ಈ ಕ್ಯಾಮ್ರಾನೇ ಅಲ್ಲಾಡಿಸ್ತಾವಳ ಅವಾಗಿಂದ. ಏನು ಈಗ ನೀನು ಫಸ್ಟ್.
ಏ ಬೊಂಬಾಸ್ಟಿಕ್ ಸೈಡೇ.
ಸರಿ, ಇವಾಗ ಸರ್ ನಿನಗೆ ಸಮ್ಮರ್ ಆರ್ ವಿಂಟರ್ ಅವಳಿಗೆ?
ವಿಂಟರ್.
ನೀನೆ ಯಾವ್ದೇ ಅವಳಿಗೆ ಇಷ್ಟ?
ಸಮ್ಮರ್.
ಇದು ಸಾನು ರಾಂಗ್. ಕನುಷಿಗೆ ಸಮ್ಮರ್ ಇಷ್ಟ. ರೀಸನ್ ಏನಂದ್ರೆ ಅವಳು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡಕ್ ಹೋಗ್ಬೋದು,
ನಂಗೂ ಸೇಮ್ ಅದೇ ರೀಸನ್. ಯಾಕಂದ್ರೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಬೋದು, ಐಸ್ ಕ್ರೀಮ್ ತಿನ್ಬೋದು, ಎಲ್ಲ ಮಾಡ್ಬೋದು.
ಅದಕ್ಕೋಸ್ಕರ ಇದು ಕನುಷಿದು.
ವಿಂಟರ್ ಆದರೆ ಹತ್ತಿ ಹಾಕಬೇಕು, ಅದು ಹಾಕಬೇಕು, ಇದು ಹಾಕಬೇಕು, ಜೊತೆ ಹಾಕಬೇಕು.
ಅದೇ ವಿಂಟರ್ ನೀನು ಚೂಸ್ ಮಾಡಿದ್ಯಾ?
I thought you like winter ಅಂತ.
ಹಾಂ, ಸರಿ ಆಯಿತು. ವಾಟ್ಸ್ your ಇದು ನಾನು ಅಡುಗೆ ಮಾಡೋ ಅಡುಗೆನಲ್ಲಿ ಯಾವ್ದು ಇಷ್ಟ ಇಬ್ರು? ಇವಳಿಗೆ ಯಾವ್ದು ಇಷ್ಟ, ನಿನ್ಗೆ ಯಾವ್ದು ಇಷ್ಟ? ಒಂದು ನಿಮಿಷ ಸುಮ್ಮನೆ ಇರು. ಸಣ್ಣ ಹೇಳು ನೀನು. ಇದು ಇವಳೇ ಹೇಳ್ಕೊಟ್ಬಿಡ್ತಾಳೆ ಅವಳಿಗೆ.
ಇವಳಿಗ ಇವಳಿಗೆ ಇಷ್ಟ ಇರೋದು ವೈಟ್ ಸಾಸ್ ಪಾಸ್ತಾ.
ಹ್ಞೂ ಹ್ಞೂ ಓಕೆ, ಅದೇನಾ ಫಿಕ್ಸಾ?
ಹ್ಞೂ.
ಯಾವ್ದು ಇಷ್ಟನೇ ಅವಳಿಗೆ?
ನಿಂಗಿಷ್ಟ ಇರೋದು?
ಚಿಂತೆ ಮಾಡು, ತೆಗಿ ಬಾಯಲ್ಲಿ ಯಾಕೆ ಕೈ ಇಟ್ಕೊಂತೀಯ ನೀನು? ಅಲ್ಲಿ ಇಷ್ಟ ಅಂದಿಲ್ಲ ಅವಳು.
ಹ್ಞೂ.
ಇಷ್ಟೊಂದು ಥಿಂಕಿಂಗ್ ಮಾಡಿ ಎಕ್ಸಾಮಲ್ಲಿ ಅವಳು ಆನ್ಸರ್ ಬರ್ದಿರಲ್ಲ, ಅಷ್ಟು ಥಿಂಕ್ ಮಾಡಿ ಹೇಳ್ತಾಳೆ.
Pizza.
ಏಯ್, ಪಿಜ್ಜಾ? ಹ್ಞೂ, ನಾನು ಮಾಡೋ ಅಡುಗೆನಲ್ಲೇ ತಾನೆ. ಇಬ್ರದ್ದು ರಾಂಗ್ ಇದು.
ಅವಳಿಗೇನು ಇಷ್ಟ ಅಂತೆ?
ಅವಳಿಗೆ ಕೇಕ್ ಇಷ್ಟ, ಇವಳಿಗೆ ಚಿಕನ್ ಬಿರಿಯಾನಿ ಇಷ್ಟ. ಇವಳಿಗೆ ಬಿರಿಯಾನಿ, ನಾನು ಯಾವ ಥರ ಬಿರಿಯಾನಿ ಮಾಡಿದ್ರು ಚಿಕನ್ ಬಿರಿಯಾನಿ ಫೇವ್ರೇಟ್ ಅವಳಿಗೆ. ಅಂದರೆ ಒಂದು ವೆರೈಟಿ ಮಾಡಲ್ಲ ನಮ್ಮ ಮನೇಲಿ. ಬಿರಿಯಾನಿ ಅಂದರೆ ಎಲ್ರಿಗೂ ಇಷ್ಟ ಅಂದ್ಬಿಟ್ಟು
ಹೈದರಾಬಾದಿ ಬಿರಿಯಾನಿ, ಅಂಬೂರ್, ನಾಟಿ ಸ್ಟೈಲ್ ಎಲ್ಲ ಥರದ ಬಿರಿಯಾನಿ.
ಸಿಕ್ಕಾಪಟ್ಟೆ ವೆರೈಟಿ ಬರುತ್ತೆ. ಅದಕ್ಕೆ ಅವಳಿಗೆ ಎಲ್ಲ ಬಿರಿಯಾನಿನೂ ಇಷ್ಟ ಅವಳಿಗೆ, ಚಿಕನ್ ಬಿರಿಯಾನಿ ಟೋಟಲ್. ಈಗ ವೀಕೆಂಡಲ್ಲಿ ಹೊರಗಡೆ ಹೋಗೋದಕ್ಕೆ ಎಲ್ಲಿ ಹೋಗೋದಕ್ಕೆ ಇಷ್ಟಪಡ್ತೀರಾ? ಸಾನು, ನೀನು ಹೇಳು ಅವಳ್ದು.
ಅವಳ ಮಾಲ್.
ನೀನು ಹೇಳು ಅವಳ್ದು.
Trip.
ಏಯ್, ಎಲ್ಲಿ ವೀಕೆಂಡ್ ಒಂದಿನ ಹೋಗಿ ಬರೋದು? ನಮ್ಮ ಕನುಷಿ ಹೇಳು ಅಂದ್ರೆ.
Resort.
Wrong wrong wrong, ಬಿಟ್ಟೆ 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 ಬಿಟ್ಟೆ.
ರಾಂಗ್ ಇದು ಇಬ್ರಿಗೂ ಇಲ್ಲ. ಅವಳಿಗೆ ವಾಟರ್ ಪಾರ್ಕ್ ಇಷ್ಟ, ಇವಳಿಗೆ ಮಾಲ್ ಇಷ್ಟ.
ಅವಳಿಗೆ ಅವಳು
ಸರಿಯಾಗಿ ಮುಂದೆ ನೋಡ್ಕೊಂಡು ಕೂತ್ಕೊಂಡ್ರೆ ಒಬ್ರು ಮುಖ ಒಬ್ರು ನೋಡ್ಕೊಂಡು ಕೂತವ್ರೆ. ಹಾ, ಯಾವ ಪ್ಲೇಸ್ಗೆ ಹೋಗ್ಬೇಕು ಅಂತ ಇಷ್ಟ ಇಬ್ರಿಗೂ, ಎಲ್ಲಾದ್ರೂ ಹೋಗ್ಬೇಕು ಅಂತ ಇದ್ರೆ?
ಔಟ್ ಆಫ್ ಕಂಟ್ರಿ.
ಹಾ, ನಿನ್ಗೆ ಯಾವ್ದು ಹೇಳು.
ಇವಳ್ಗ
ನೀ ಹಾಂ.
ಸೌತ್ ಕೊರಿಯಾ.
ನಿಂದ ಹೇಳ, ಒಳಗೆ ಯಾವ್ದು?
ಅದು ರಾಂಗ್ ಅಂತ ಬರೋ ಗೊತ್ತಿತ್ತು ಇವಳಿಗೆ.
Japan.
Wrong.
ಇಬ್ರು ರಾಂಗ್. ಇಬ್ರು ಐಸ್ಲ್ಯಾಂಡ್ ಅಂತ ಬರ್ಕೊಂಡವ್ರೆ, ಇಬ್ರು ಆ ಆನ್ಸರ್ ಹೇಳ್ತಾ ಇಲ್ಲ. ಇಬ್ರಿಗೂ ಐಸಲ್ಲಿ ಆಡೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
Iceland.
ಅದಕ್ಕೋಸ್ಕರ ಐಸ್ಲ್ಯಾಂಡ್ ಅಂತ ಬರ್ಕೊಂಡವಳೆ.
ಇಸ್ಲಾಂ.
ಏನು, ಯಾವ ರೀತಿ ಡ್ರೆಸ್ ಇಷ್ಟ ಆಗುತ್ತೆ ಅವಳಿಗೆ? ಯಾವ ರೀತಿ ಡ್ರೆಸ್ ಇಷ್ಟ?
ಗೊತ್ತಿತ್ತು ಪಕ್ಕ ಇವಳು.
Princess frock.
ಹ್ಞೂ, ನೆಕ್ಸ್ಟ್ ಅದೇನೋ ಪಕ್ಕ ಫಿಕ್ಸ್ ಅದಲ್ಲ.
ನಿಂಗೆ ಪ್ಯಾಂಟ್ ಶರ್ಟ್.
ರಾಂಗ್.
ಅದೇನು?
ತನುಷಿಗೆ ಕಾರ್ಗೋ ಪ್ಯಾಂಟ್ಸ್ ಇಷ್ಟ, ಸಾನುಗೆ ಬ್ಯಾಗಿ pants ಇಷ್ಟ.
Baggy Baggy clothes, I mean like ದೊಗ್ಲೆ ದೊಗ್ಲೆ ದೊಗ್ಲೆ.
baggy ಕ್ಲಾತ್ಸ್ಗಳು ಇಷ್ಟ. ಅವಳಿಗೆ ಯಾವಾಗಲೂ ಮಮ್ಮಿ ಅವಳು ನನ್ನ ಟೀ ಶರ್ಟ್ ಇವಾಗ ಹಾಕಿರೋದು, ಇದು ನನ್ನ ಟೀ ಶರ್ಟ್.
ಇವಾಗ ಹಾಕೊಂಡಿರೋದೇ ನಾವು ಟಿ ಶರ್ಟೆ.
ಅವಳಿಗೆ ತೊಗ್ಲೆ ತೊಗ್ಲೆ ಇರೋ ಡ್ರೆಸ್ ಅಂದ್ರೆ ಸಿಕ್ಕಾಪಟ್ಟೆ ಫೇವ್ರೇಟ್. ಏನು ಅಂತ ಗೊತ್ತಿಲ್ಲ, ಯಾವಾಗಲೂ ಅದನ್ನೇ ಚೂಸ್ ಮಾಡಿ ಹಾಕಂತಾಳೆ.
ಆನಿಮೆ ನಾನು ನೀನು ಇವತ್ತು ನೋಡ್ತಾ ಇದ್ದಲ್ಲ.
ಅಯ್ಯೋ, ನೀನು ಹೇಳ್ಕೊಡು, ಅವಳಿಗೆ ಮಾರ್ಕ್ಸ್ ಬರೋದ.
ಇವತ್ತು ಇವತ್ತು ನೋಡ್ತೀನಿ.
ಫೇವ್ರೇಟ್ ಸ್ವೀಟ್? ಆ ಕಡೆ ನೋಡಿ ಇಬ್ರು ಕರೆಕ್ಟಾಗಿ ಆ ಕಡೆ ತಿರುಗಿ.
ಫೇವ್ರೇಟ್ ಸ್ವೀಟ್ ಇವಳಿಗ?
ಇದೇ ಕುತ್ಕೋ ಕನುಷು, ಹೊಡ್ಕೋ.
ರಸ್ಮಲೈ.
ರಸ್ಮಲಯ. ನೀನು?
ನಿಂಗೆ ಕಾಜು ಬರ್ಫಿ.
ರಾಂಗ್. ನಂಗೆ ರಸಗುಲ್ಲ ಇಷ್ಟ.
ನಂಗೆ ಕಾಜು ಬರ್ಫಿ.
ಉಲ್ಟಾ ಉಲ್ಟಾ ಹೇಳ್ಕೊಂಡವ್ರು ಇಬ್ರು. ಕನುಷಿಗೆ ಕಾಜು ಬರ್ಫಿ ಇಷ್ಟ, ಸಾನುಗೆ ರಸಗುಲ್ಲ ಇಷ್ಟ. ಅವಳಿಗೆ ರಸಗುಲ್ಲ, ರಸಮಲೈ ಎರಡು ಇಷ್ಟ ಆಗುತ್ತೆ ಇವಳಿಗೆ. ನೀನು?
ಎಲ್ಲರೂ ರಾಂಗ್, ನಂಗೆ ಒಂದೇ.
ಇಬ್ರು ರಾಂಗ್ ಹೇಳ್ತಾ ಇದ್ದೀರಾ, ಒಬ್ರಲ್ಲ.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಒಂದು ಒಂದು.
Favourite colour?
ನಿಂಗ ಪರ್ಪಲ್.
ನಿಂಗೆ ಬ್ಲ್ಯಾಕ್.
ಓಕೆ, ಇಬ್ರು ಕರೆಕ್ಟಾಗಿ ಹೇಳಿದ್ದಾರೆ. ಇದು
ಇಲ್ಲ,
ಏ,
ಇಬ್ರಿಗೂ ಆನ್ಸರ್.
ನಾನು ಪರ್ಪಲ್ ಮತ್ತೆ ಬ್ಲೂ ಬ್ಲ್ಯಾಕ್ ಕೊಟ್ಟಿದ್ದೆ.
ನಾನು ಬ್ಲ್ಯಾಕ್ ಹೇಳಿ.
ಹ್ಞೂ, ಅದೇ ಪರವಾಗಿಲ್ಲ.
ಯಾವ್ದಾರ ಒಂದು ಅಷ್ಟೇ.
ಏನ್ ನೀನು ಆನ್ಸರ್ ಹೇಳ್ದೆ ಅವಳಿಗೆ? ಇಲ್ಲ, ಬ್ಲ್ಯಾಕ್ ಅದು ಅಂತ ಅಂದ.
ಇಲ್ಲ.
ಮತ್ತೆ ಅವಳಿಗೆ ಇಷ್ಟ ಆಗಿದ್ದು ಹೇಳ್ದೆ ತಾನೆ ಬ್ಲ್ಯಾಕ್. ಸಾನ್ಗೆ ಯೂಶಲಿ ಪರವಾಗಿಲ್ಲ, ಬ್ಲ್ಯಾಕ್ ಹೇಳವಳು ತಾನೆ.
ಅಲ್ಲ ಕೂಡ ನಾನು ಪರ್ಪಲ್ ಮತ್ತೆ ಬ್ಲ್ಯಾಕ್ ತಗೊಂಡ್ಬಿಟ್ಟಿತ್ತು.
ಸಾನು, ಶೇಕ್ ಆಗುತ್ತೆ, ಹಿಂದೆ ಕೈ ಇಡಿ.
ಬ್ಲ್ಯಾಕ್ ಇಲ್ಲ.
ಇವರಿಬ್ರು ಸರಿಯಾಗಿ ಶೇಕ್ ಮಾಡ್ತಾರೆ. ಹಿಂದೆ ಕೂತ್ಕೊಳ್ಳಿ ಇಬ್ರು. ಆ್ಯಂಗಲೇ ಚೇಂಜ್ ಆಗ್ಬಿಡ್ತೈತೆ.
ಟು ಟು.
ಅವ್ರು ಕೂತಿದ್ದ ಸ್ಟೈಲ್ಗೂ ಈಗ ಕೂತ್ಕೊಂತಾರೆ ಸ್ಟೈಲ್ ಫುಲ್ ಚೇಂಜ್ ಆಗೋಯ್ತು.
ಓ,
ಓಹೋ, ಲೇ, ಅದ್ನೇನ್ ಭೂಕಂಪ ಮಾಡಿ ಬೀಳ್ಸಕ್ ನಿಂತಿದ್ದೀರಾ ಇಬ್ರು? ನಾನು ಯಾಕಾದ್ರೂ ಈ ಪ್ಲೇಸ್ನ ಚೂಸ್ ಮಾಡ್ಕೊಂಡ
ರಬ್ಬಲ್.
ಆಯ್ತು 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 ಆಯ್ತು.
ಅಂತ ಅನ್ಸ್ಬಿಟ್ಟೈತೆ ನನಗಂತೂ.
ಇದೇನು?
ಇನ್ನು ನೆಕ್ಸ್ಟ್ ಫೇವ್ರೆಟ್ ಆನಿಮೆ ಕ್ಯಾರೆಕ್ಟರ್ಸ್, ಗೊಂಬೆಗಳು ಯಾವ್ದು ಇಷ್ಟ ಇವ್ರಿಗೆ ಅಂತ.
ಎಸ್.
ಇವಳ್ದು ಹೇಳು ನೀನು.
ಹೇಳು.
ಹುಡುಗಿರ್ದಲ್ಲಿ ಯಾರೊಬ್ರು ಹುಡುಗಿ.
ಹುಡ್ಗಿರಲ್ಲ, ಹುಡುಗರಿದು. ನೀನು ಹುಡುಗಿರಲ್ಲಿ ಮಾಡಿದ್ಯಾ, ಹುಡುಗರು ಮಾಡಿದ್ಯಾ ಹೇಳು.
ನಾನು ಏನು ಕೇಳಬೇಕು?
ಏ, ಹೇಳ್ಬೇಕಾದ್ರೆ ನಾನು ಹೇಳಿದ್ರೆ ಹುಡುಗರು ಮಾಡಿದ್ದೀನಿ ನಾನು ಅಂತ.
ಸರಿ ಆಯ್ತು, ಸಮಾಧಾನ.
ಹೇಳು.
ನಿಂಗೆ ಅರ್ಥ ಆಗುತ್ತೆ ಸಮಾಧಾನ.
ಇಲ್ಲ ಕಂತ, ಹೇಳು ಹೇಳು ಹೇಳು.
ಸರಿ ಆಯ್ತು ಇವಾಗ. ಏ ಬೇಡ, ಸುಮ್ಮನೆ ಏ ಕೇಳಂಗಿಲ್ಲ ಆತ್ರ.
ಹುಡುಗಿರು ಹೇಳು.
ಹೇಳೆ ನೀನು, ಅವಳಿಗೆ ಯಾವ್ದು ಇಷ್ಟ?
ನಿನಗೆ ಗೋಜ್.
ಇಲ್ಲ.
ಅವಳಿಗೆ ಯಾವ್ದೇ?
ನೆಜುಕೋ.
ಗೋಜ.
ಗೋಜು. ಇಬ್ರಿಗೂ ಇಲ್ಲ ಇದೆ ಆನ್ಸರು. ನೆಕ್ಸ್ಟು ಆಮೇಲೆ ಫೇವ್ರೇಟ್ದು ಸಾಫ್ಟ್ ಡ್ರಿಂಕ್ಸ್ ಯಾವುದು ಇಬ್ರದ್ದು?
ಇವಳ್ದು
ಹೇಳು.
Mango.
ಹಾಂ,
Soft drinks, Coke and Sprites and others ಏನ್ ಯಾವುದು,
Fanta,
ನೀನು ಹೇಳ್ತಿಲ್ಲ, ಬರೀ
Fanta ಈ ಥರದ್ದು.
ಮರಿಂಡಾ.
ನೀನು ನನಗೆ.
ಹಾಂ, ನಾ ಅದೇ ಕೋಕು ಎರಡು. ಅವಳಿಗೆ ಕೋಕಾ ಸ್ಪ್ರೈಟ್ ಅಂತ ಕೇಳಿದೆ, ಅದಕ್ಕೆ ಅವಳು ನೀನು ಹೇಳಿದ್ದೆ ಎರಡು ಅಂತ ಕೇಳ್ತಾವಳಲ್ಲ.
ಆಯ್ತು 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 ಆಯ್ತು, ಈಗ ಆಯ್ತು. ಹೇಳಿ, ಕೇಳಿಗ ಕೇಳಿಗ
ಕೋಕು ಮತ್ತೆ ಸ್ಪ್ರೈಟ್ ಎಲ್ಲ ಅವಳಿಗೆ ಯಾವ್ದು ಇಷ್ಟ?
ಹೇಳು.
ಅವಳಿಗೆ ಸ್ಪ್ರೈಟ್.
ನಿಂಗೆ ಕೋಕ್.
ಇಲ್ಲ,
ಇಬ್ರು ತಪ್ಪು, ಇಬ್ರು ಉಲ್ಟಾ ಹೇಳ್ಕೊಂಡವ್ರೆ.
ನಂಗಿಲ್ಲ, ಅವಳು ಸ್ಪ್ರೈಟ್ ಅಂತ ಬರ್ತಾವಳೆ.
ನಾನು ಕೋಕೋ,
ಹ್ಞೂ, ಸ್ಪ್ರೈಟ್ ಅದು ನಿನಗೆ ಇಷ್ಟ ಅಂತ ಬರ್ದಿದ್ಯಾ, ಅವಳು ಕೋಕ್ ಅಂತ.
ನಂಗೆ ಕೋಕೋ ಕೋಲ ಇಷ್ಟ ಅಷ್ಟೇನೇ ಇರೋದು.
ಇದು ಇಷ್ಟೇ ಕ್ವಶನ್ಸ್ ಬರ್ದಿದ್ದು.
ನಾನೇ ಫೇಲ್, ನಾನೇ ಫೇಲ್.
ನಿಜಕ್ಕೂ ಕ್ವಶನ್ಸ್ ಹುಡ್ಕಕ್ಕಾಗ್ಲಿಲ್ಲ. ನಿಜ ಯಾರಾದರೂ ಹೇಳಿದಿರೋ ಕ್ವಶನ್ಸ್ನ ಒಂದಷ್ಟು ಬರ್ಕೊಂಡು ಬಂದು ಕೇಳ್ತಾ ಇದ್ದೆ. ಬಟ್ ಆದರೆ ಇವ್ರ ಹತ್ರ ಕೇಳೋದ್ರೊಳಗೆ ಕಚ್ಚಾಡ್ತಾವ್ರು ಈಗ್ಲೇನೆ. ಇನ್ನೇನಾದರೂ ದೊಡ್ಡ ದೊಡ್ಡದಾಗಿ ಇನ್ನೊಂದಷ್ಟು ಕೇಳ್ತೀನಿ ಅಂದಿದ್ರೆ ಇಬ್ರು ಹೊಡೆದಾಡಕ್ ನಿಂತ್ಬಿಡ್ತಿದ್ರು.
ಸೊ ಏನು ಗಿಫ್ಟ್ ಕೊಡ್ತೀರಾ ಈಗ? ಯಾರು ಗೆದ್ದವ್ರಿಗೆ ಏನು ಗಿಫ್ಟ್ ಕೊಡ್ತೀರಾ?
ಗೆದ್ದವ್ರಿಗೆ ಏನು ಗಿಫ್ಟ್ ಕೊಡ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಏನು ಗಿಫ್ಟ್ ಕೊಡ್ತೀರಾ?
ಇವತ್ತು ಯಾವುದೇ ಗಿಫ್ಟ್ನು ಕೂಡ ಕೊಡ್ತಾ ಇಲ್ಲ. ನೆಕ್ಸ್ಟ್ ಯಾವಾಗ್ಲಾದ್ರೂ ಆ ಗಿಫ್ಟ್ನ
ಅಯ್ಯೋ, ನೀವು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಏನು ಕೊಡಬೇಕು ಅಂತ. ಇವ್ರು ಕಮೆಂಟ್ ಮಾಡಿ ಚೆನ್ನಾಗಿ ಏನು ಕಮೆಂಟ್ ಮಾಡಿ ಹೇಳಿ.
ದೊಡ್ಡದೆಲ್ಲ ಕಮೆಂಟ್ ಮಾಡಬೇಡಿ, ನಾನು ಕೊಡಲ್ಲ.
ಕೊಡಿ.
ಆನಿಮೆ ಡ್ರೆಸ್ಸು ಅದಾದ್ಮೇಲೆ
ಒಲ್ಲೆಲ್ಲೆಲ್ಲೆಲ್ಲೆ ರಾಜ್ಕುಮಾರಿ, ನೀನ್ ಸೋತಿರ್ತೀಯ, ಅವಳಿಗೆ ತೆಗ್ಸ್ಕೊಡಕ್ ನೀನ್ ಯಾಕೆ ಕೇಳ್ತೀಯ?
PS5.
ಆಮೇಲೆ ಅಥವಾ ಲೈಕ್ ನಾನು ಏನಾದರೂ ಆನ್ಲೈನ್ ಆರ್ಡರ್ ಮಾಡೋಕ್ಕೆ ಕೇಳ್ತೀನಿ ಅದನ್ನು.
ಸುಮ್ಮನಿರೋ. ಆಯ್ತು, ಸಮಾಧಾನ. ನಾನು ಕೊಡ್ಸಲ್ಲ ಅಂತ ನಿನಗೆ ಗೊತ್ತು, ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ತಾ ಇದೀಯಾ?
ಅವಳು
ಓಕೆ, ನೋಡೋಣ ನೀವೇನು ಗಿಫ್ಟ್ ಕಮೆಂಟ್ ಮಾಡ್ತೀರಾ ಅಂತ ಹೇಳಿ.
ಹೇಳಿದೆಲ್ಲ ಡಬಲ್ ಮಾಡೋಳೆ.
ನನ್ನ ಕಡೆಯಿಂದ ಯಾವ್ದಾದ್ರು ಒಂದು ಗಿಫ್ಟು ಅಂತ ನಾನು ಮಾಡ್ತೀನಿ. ಇಬ್ರದ್ದು ಮಾರ್ಕ್ಸ್ನ ಕೌಂಟ್ ಮಾಡ್ತೀನಿ. ಸಾನದು 1 2, ಆಮೇಲೆ 3, ಆಮೇಲೆ 3 ಆದಮೇಲೆ ಇರು ಇದು 4 5, ಇದು ರಾಂಗು, 5 6.
ಫೋರ್ ನಿಮಿಷ.
ಸಾನದು 6 ಕರೆಕ್ಟಾಗಿದೆ. ಇನ್ನು ಕನುಷಿದು ಇಲ್ಲಿ 1, ಆಮೇಲೆ 2 3, ಕನುಷಿದು 3, ಆಮೇಲೆ ಸಾನುದು 6. ಊ ಅಂದರೆ
ಸೊ
ಮತ್ತೆ ಮಾಡುತ್ತೆ ರಾಂಗ್ ಆಗಿರೋ ಕ್ವಶನ್ಸ್ನ.
ನೀನು ಮತ್ತೆ ಮಾಡೋದು ರಾಂಗ್ ಆಗಿರೋ ಕ್ವಶನ್ಸ್ ಎಲ್ಲ ಕೇಳ್ಕೊಬಿಟ್ಟವಳೆ, ಇವಾಗ ಸರಿ ಹೇಳ್ಬಿಡ್ತಾಳೆ ಅಷ್ಟೇನೆ.
ಇಲ್ಲ, ಕೇಳಿಲ್ಲ ಕೇಳಿಲ್ಲ, ನಂಗೆ ಬರ್ತೋಗೈತೆ.
ಬೇಗ ಆಗಿಲ್ಲ, ಬೇಗ ಆಗಿಲ್ಲ.
ಏನು ಮರ್ತೋಗ್ಬಿಟ್ಟೈತೆ, ಎಷ್ಟು ಚೆನ್ನಾಗಿ. ಆಯ್ತು ಸರಿ, ಈಗ ಇನ್ನು ಈಗ ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಅವಳು ಮರ್ತೋಗ್ಬಿಟ್ಟವಳಲ್ವಾ? ಸಾನು ಫೇವ್ರೇಟ್ ಸ್ವೀಟ್
ಅವಳು
ಹೇಳು ನೀನು.
ಅವಳು ಆಳೆ ಗೊತ್ತಾಗುತ್ತೆ.
Kaju barfi.
ನಂಗೆ ಗೊತ್ತಿತ್ತು.
ನೀನು ಹೇಳು ಇವಾಗ.
ಅದೇ ಇದು ರಸಬಲ ಇವತ್ತು ಅಷ್ಟೇ.
ಗೊತ್ತಿರೋದನ್ನ ಕೇಳೋದು. ಇದು ಇವಾಗ ಮುಗೀತು ಅಷ್ಟೇನೆ ಇವರಿಬ್ಬರದ್ದು competition.
So I'm the winner.
Sanu is the winner. ಕನುಷಿಗ್ ಅವಳು ಏನ್ ಗೊತ್ತಾ, ಅವಳ್ದಷ್ಟೇ ನೋಡ್ಕೊಂತ ಇರ್ತಾಳೆ.
ಎಲ್ಲ ಶೇರ್ ಮಾಡ್ಬಿಡ್ತಾರೆ ಈಗ.
ಸಾನುದು ಅಯ್ಯೋ ಆಯ್ತು, ಸಮಾಧಾನ ಮಾಡ್ಕೊಂಡು. ಕನುಷಿ ಹತ್ರ ನಾನು ಅದಕ್ಕೆ ಈ ಥರದ್ದೆಲ್ಲ ಆಟ ಆಡ್ಸಲ್ಲ, ಅವಳಿಗೆ ಅವಳನ್ನೇ ಬರುತ್ತೆ. ಏ ಪರವಾಗಿಲ್ಲ, ಅವ್ರು ಖುಷಿ ಪಡ್ತಾರೆ ನಿಂಗೆ, ಕನುಷಿ is best ಅಂತ ಹೇಳ್ತಾರೆ. ಅಳ್ಬೇಡ, ಆಯ್ತು, ಸುಮ್ಮನೆ ಸುಮ್ಮನೆ ಇರು, ಸುಮ್ಮನೆ.
ಎಲ್ಲ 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 ಝೂಮ್ ಮಾಡಿದೆ ಇಲ್ಲಿ.
ಓಕೆ, ಪರವಾಗಿಲ್ಲ. ಅವರು ನಿನ್ ಹಿಂಗೆ ಆಡ್ತೀರಾ ಅಂತ ಕೇಳೋದಕ್ಕೆ ಅಂದ್ಬಿಟ್ಟು ಕೇಳಿರೋದು. ನೀನ್ ಚಿಕ್ಕೋಳು ಅಂತ ಅವ್ರಿಗೆ ಗೊತ್ತು. ನೀನ್ ಸೋತ್ರು ಏನ್ ಬೇಜಾರ್ ಮಾಡ್ಕೊಳ್ಳಲ್ಲ. ಸುಮ್ಮನೆ ಇರು, ಅಳ್ಬೇಡ, ಆಯ್ತು.
I won the game.
ಸಾನು ಆಲ್ ರೇಗ್ಸ್ಬೇಡ, ಸುಮ್ಮನೆ ಇರು. ಓಕೆ, ನೀನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಕನುಷಿ ಮಾತ್ರ ಗೋಳ ಆಡ್ತಾವಳೆ, ತೊಂದರೆ ಇಲ್ಲ, ಸಮಾಧಾನ ಆಗ್ತಾಳೆ ಅವಳು ಸ್ವಲ್ಪ ಹೊತ್ತು ಅಷ್ಟೇನೆ. ಸರಿ ಆಯ್ತು, ನಿಂಗೂ ಗಿಫ್ಟ್ ಕೊಡಿಸ್ತೀನಿ, ತಲೆ ಕೆಡ್ಸ್ಕೊಬೇಡ ಬಿಡು.
ನಂಗೆ ಗಿಫ್ಟ್ ಬೇಕು, ನನಗೆ ಗಿಫ್ಟ್ ಬೇಕು, ನಂಗೆ ದೊಡ್ಡ ಗಿಫ್ಟ್.
ಹಾಂ, ಸರಿ ಆಯಿತು. ಓಕೆ, ಇನ್ನು ನಿಮಗೆ ಕಮೆಂಟ್ ಮಾಡಿದ್ದು ಈ ವಿಡಿಯೋ ಗಿಫ್ಟ್ ಮಾಡಿ ಎಲ್ಲ ಗಿಫ್ಟ್ ಏನು ಕೊಡಬೇಕು ಅಂತ ಹೇಳಿ ಅಂತ.
ನನಗೂ ಗಿಫ್ಟ್ ಮಾಡಿ.
ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೊಂತೀನಿ. ಎಲ್ರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಒಂದು ಕಮೆಂಟ್ ಮಾಡಿದ್ರೆ ಏನಂದ್ರೆ, ಸಂತು ಅಣ್ಣ ನಿಮ್ದು ಕೂಡ ಮಾಡಿ ಅಂತ ಹೇಳಿ. ಬಟ್ ಆದ್ರೆ ನಾನು ಮಾಡಿದ್ರೆ ಅಫ್ಕೋರ್ಸ್ ನಾನು ಗೆಲ್ತೀನಿ ಅಂತ ಗೊತ್ತು.
ಯಾಕೆ ಯಾಕೆ?
ನಿಮ್ಮಪ್ಪ ನಾನು ಮಾಡಿದ್ರೆ ನಾನು ಗೆಲ್ಲಲ್ಲ?
ಅಲ್ಲ, ನಮ್ಮ ಅಪ್ಪಂಗೆ ಗೊತ್ತಿಲ್ಲ ಹಂಗಾದ್ರೆ ನಿಮ್ಮ ಬಗ್ಗೆ.
ಅಷ್ಟು ಗೊತ್ತಿಲ್ಲ.
ನೆಕ್ಸ್ಟ್ ಟೈಮ್ ಏನು ಮಾಡೋದಂದ್ರೆ,
ಬಟ್ ಆದ್ರೆ ಸಂತನ ಕೂರ್ಸ್ಕೊಳ್ಳೋದು ಕಷ್ಟ. ಅವ್ರು ಏನಾದ್ರೂ ಒಪ್ಕೊಂಡ್ರೆ ಪಕ್ಕ ಮಾಡ್ತೀನಿ, ಇಲ್ಲ ಅಂದ್ರೆ ಸಾರಿ ಅಂತ ಇವಾಗ್ಲೇನೆ ಹೇಳ್ಬಿಡ್ತಾ ಇದೀನಿ. ಸಂತನ ಕೂರ್ಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಯಾಕೆಂದ್ರೆ ಸೋಲ್ತೀನಿ ಅಂತ ಗೊತ್ತು, ಅದಕ್ಕೆ ಅವ್ರು ಬರದೇ ಇಲ್ಲ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ನಾವು. ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಪ್ಲೀಸ್ ನನಗೂ ಒಂದು ಗಿಫ್ಟ್ ಹೇಳಿ.
ಕನುಷಿಗೆ ಸೋತ್ರು ಪರವಾಗಿಲ್ಲ, ಗಿಫ್ಟ್ ಹೇಳ್ಬಿಡಿ ಫಸ್ಟು. ಓಕೆ, ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much ಈ ವಿಡಿಯೋನ ಇಲ್ಲಿವರೆಗೂ ನೋಡಿದಕ್ಕಾಗಿ.
ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
ಹಾಗೆ thank you so much.